ನಮಸ್ಕಾರ ವೀಕ್ಷಕರೇ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತಿನ ರಾತ್ರಿ ಊಟಕ್ಕೆ ನಾನು ಪಾಲಕ್ ಸೊಪ್ಪು ಹಾಕ್ಬಿಟ್ಟು ಬೇಳೆ ಸಾರು ಮಾಡಿದೆ. ತುಂಬಾ ರುಚಿಯಾಗಿತ್ತು. ನನ್ನ ಮಗಳು ಬೆಳಗ್ಗೆಯಿಂದ ಆಡ್ಬಿಟ್ಟು 3 ಗಂಟೆ ಸುಮಾರು ಮಲಗಿದ್ಲು. ಮಲ್ಗೋಕ್ಕಿಂತ ಮುಂಚೆ ಯಾವ ಥರ ಮಾಡಿದಾಳೆ ನೋಡಿ ನಿಮ್ಮ ಮನೇನ. ಅವಳ ಬ್ಯಾಗು ಮತ್ತು ಒಂದು ಪೇಪರೆಲ್ಲ ಕಿತ್ತಾಕ್ಬಿಟ್ಟು ಆಟ ಆಡ್ತಾ ಇದ್ಲು. ನಾನು ಸುಮ್ಮನೆ ಇದ್ದೆ, ಯಾಕೆಂದರೆ ಅವಳು ಅಳ್ತಾಳೆ ಏನಾದರೂ ಕಸ್ಕೊಂಡ್ಬಿಟ್ರೆ, ಅದಕ್ಕೆ ಸುಮ್ಮನೆ ಇದ್ದೆ ನಾನು. ನನ್ನ ಮಗಳು ಇನ್ನೂ ಮಲಗಿದ್ಲು, ಇರಲಿ ಅಂತ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಯಜಮಾನ್ರು ಬೇಗ ಬರ್ತೀನಿ ಅಂತಂದಿದ್ರು. ನಮ್ಮ ಯಜಮಾನ್ರು ಬರೋಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಇಲ್ಲಿ ನಾನು ನೋಡ್ತಾ ಇರ್ಬೋದು ನೀವು, ಕುಕ್ಕರಲ್ಲಿ 1.5 ಗ್ಲಾಸ್ ನೀರು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅರ್ಧದಲ್ಲಿ ಗಿರ್ದ ಅಂತಾರಲ್ವ, ಅಷ್ಟು ಬೇಳೆ ತಗೊಂಡು ನಾನು ಇಲ್ಲಿ ಹಳ್ಳೇನಾದ್ರೂ ಇದಾವ ಅಂತಂದು ಆರಿಸ್ತಾ ಇದ್ದೀನಿ. ಆರಿಸಿ ಅದೇ ಲೋಟಕ್ಕೆ ಹಾಕ್ಕೊಂಡೆ ನಾನು. ಇಲ್ಲಿ ನೀರು ಕುದೀತಾ ಇದಾವೆ ಕುಕ್ಕರ್ ಒಳಗೆ. ಲೋಟದಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತಂದು ಲೋಟದಲ್ಲಿ ಹಾಕಿ ಇಟ್ಕೊಂಡೆ ನಾನು. ಇವಾಗ ನಾನು ಬೇಳೆಗೆ ನಾನು ಇಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬಾ ಖಾರ ಇರೋ ಮೆಣಸಿನ್ಕಾಯಿ ಅವು, ಅದಕ್ಕೆ 2 ತೊಗೊಂಡಿದ್ದೀನಿ ನಾನಿಲ್ಲಿ. ಟೊಮೊಟೊ ಮತ್ತು ಮೆಣಸಿನ್ಕಾಯಿ ತೊಳೆದು ಇಟ್ಕೊತಾ ಇದ್ದೀನಿ ನೀರು ಹಾಕಿ. ಯಾವುದೇ ತರಕಾರಿ ಆಗಲಿ ಮೊದಲು ನಾವು ತೊಳೆದು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಿಮಗೆ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂತಂದರೆ ಖಾರ ಕೂಡ ಹಾಕಿ ಮಾಡ್ಬೋದು ಈ ಬೇಳೆ ಸಾರು. ನಾನಿಲ್ಲಿ ಬೇಳೆ ಹಾಕಿದೆ, ಈಗ ಮೆಣಸಿನ್ಕಾಯಿ ತುಂಬ ತೆಗೆದು ಮೆಣಸಿನ್ಕಾಯಿ ಕೂಡ ಹಾಕ್ತೀನಿ. ಈ ಬೇಳೆ ಸಾರನ್ನ ಮಾಡೋದನ್ನ ನಾನು ತುಂಬ ಸಲ ತೋರಿಸಿದ್ದೀನಿ, ಆದರೆ ಸೊಪ್ಪು ಹಾಕ್ಬಿಟ್ಟು ತೋರಿಸಿಲ್ಲ ನಾನು. ಮನೆಯಲ್ಲಿ ಸ್ವಲ್ಪ ಸೊಪ್ಪಿತ್ತು, ಮತ್ತು ಬೇಳೆ ಹಾಕಿ ಸೊಪ್ಪು ಸಾರು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾನು ಯೋಚನೆ ಮಾಡಿದೆ. ಈ ಪಾಲಕ್ ವಾರದಲ್ಲಿ 2-3 ದಿನ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ನಾನು ಅದ್ರ ಹಿಂದಿನ ದಿನ ನಾನು ಪಾಲಕ್ ಸೊಪ್ಪಿನ ಪಲ್ಯ ಮಾಡಿದೆ. ಅದನ್ನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಐ ಬಟನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ. ನಮ್ಮ ಮನೆಯವ್ರಿಗೆ ಟೊಮೊಟೊ ಬೀಜ ಅಂದರೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಟೊಮೊಟೊ ಬೀಜನ ತೆಗೆದ್ಬಿಟ್ಟು ಹಾಕಿದೆ. ಮತ್ತು ಮೆಣಸಿನ್ಕಾಯಿ ತುಂಬು ತೆಗೆದನ್ನು ಹಾಕಿದ್ದೀನಿ. ಅವು ಚೆನ್ನಾಗಿ ಕುದೀತಾ ಇದ್ದಾವು. ಈಗ ನಾನು ಪಾಲಕ್ ಸೊಪ್ಪು ಏನು ತೊಗೊಂಡಿದ್ದೀನಿ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಪಾಲಕ್ ಸೊಪ್ಪು ಇಷ್ಟೇ ಇರೋದು. ಜಾಸ್ತಿ ಇದ್ರೂ ಪರವಾಗಿಲ್ಲ, ತುಂಬಾ ರುಚಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ಇಲ್ಲ ಮಾಡ್ತಾ ಇದ್ರೆ ನನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನನಗೊಬ್ರು ಕಮೆಂಟ್ ಮಾಡಿ ಕೇಳಿದ್ರು, ನಿಮ್ಗೆ ಅಸ್ತಮ ಇದೆನಾ ಅಂತಂದು. ಇಲ್ಲ, ನನ್ಗೆ ಅಸ್ತಮ ಇಲ್ಲ, ಸ್ವಲ್ಪ ಫಾಸ್ಟಾಗಿ ಮಾತಾಡ್ತೀನಲ್ವ, ಅದಕ್ಕೆ ಆ ಥರ ಬರುತ್ತೆ ವಾಯ್ಸು. ಅದು ಮೈಕ್ ಸ್ವಲ್ಪ ಮುಂದೆ ಇಟ್ಕೊಂಡು ಮಾತಾಡ್ತೀನಿ, ಇನ್ಮೇಲೆ ಸರಿ ಮಾಡ್ಕೊತೀನಿ ಅದನ್ನು. ಇವಾಗ ನೀರು ಕುದೀತಾ ಇದ್ದಾವಲ್ಲ, ಬೇಳೆ ಟೊಮೊಟೊ ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಅದರಲ್ಲಿ ನಾನು ಪಾಲಕ್ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕೈ ಆಡ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅರಿಶಿನ ಹಾಕ್ತಾ ಇದ್ದೀನಿ. ಮತ್ತು ಸಾಂಬಾರು ಮಸಾಲೆ.
ಸಾಂಬಾರು ಮಸಾಲೆ ಹಾಕಿದ್ದೀನಿ. ನಿಮಗೆ ಬೇಕಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಈ ಸಾಂಬಾರು ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕೈ ಆಡ್ಬಿಟ್ಟು, ಚೆನ್ನಾಗಿ ಕೈ ಆಡಿದ್ರೆ ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ, ಇಲ್ಲಾಂದರೆ ಒಂದೇ ಕಡೆ ಕೂತ್ಕೊಳ್ಳುತ್ತೆ ಅಂತಂದು ಕೈ ಆಡ್ತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 4-5 ಸಿಟಿ ಹೊಡ್ಸಿದ್ರೆ ಬೇಳೆ ಸಾರು, ಪಾಲಕ್ ಬೇಳೆ ಸಾರು ರೆಡಿ ಆಗುತ್ತೆ. 4-5 ಸಿಟಿ ಆದಮೇಲೆ ತೆಗೆದು ನೋಡಿದೆ ನಾನು, ಇನ್ನೂ ಸ್ವಲ್ಪ ಕುದಿಬೇಕಾಗಿತ್ತು ಅನಿಸಿತ್ತು ನನಗೆ. ನಮ್ಮ ಮನೆಯವ್ರು ಕೂಡ ಅದನ್ನೇ ಹೇಳಿದರು, ಸ್ವಲ್ಪ ಕುದೀಲಿ, ಇನ್ನೊಂದು ಸ್ವಲ್ಪ ಇಡು, 1 ಸಿಟಿ 2 ಸಿಟಿ ಅಂತಂದರು. ನಾನು ಅಡುಗೆ ಮಾಡ್ತಾಯಿದ್ದೆ, ಆವಾಗಲೇ ಬಂದರು ನಮ್ಮ ಮನೆಯವರು. ಅವ್ರು ಬರೋಷ್ಟರಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಅವ್ರು ಬಂದಮೇಲೆ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಕುದಿಯೋದಕ್ಕಿಟ್ಟೆ. ಕುದ್ಮೇಲೆ ಮತ್ತೆ ತೆಗೆದು ನೋಡಿದೆ, ತುಂಬ ಚೆನ್ನಾಗಿ ಕುದ್ದಿತ್ತು. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಬಡಿಸಿದೆ ಅಷ್ಟೇ ನಾನು. ನೋಡ್ತಾ ಇರ್ಬೋದು, ಕುಕ್ಕರೆಲ್ಲ ಹವಾ ತೆಗೆದೆ. ಹವಾ ತೆಗೆದ್ಬಿಟ್ಟು ನೋಡಿದೆ, ತುಂಬಾ ಚೆನ್ನಾಗಿ ಕುದ್ದಿತ್ತು. ಎಲ್ಲ ಬೇಳೆ ಎಲ್ಲ ತುಂಬಾ ಚೆನ್ನಾಗಿ ಕುದ್ಬಿಟ್ಟಿತ್ತು. ಇವಾಗ ಮಸಿಬೇಕಂತಂದು ಸ್ಪೂನ್ ತಗೊಂಡು ಮಸಿತಾ ಇದ್ದೀನಿ. ಪಾಲಕ್ ಸೊಪ್ಪು ಕೂಡ ಅಷ್ಟೇ ಚೆನ್ನಾಗಿ ಕುದ್ದಿತ್ತು. ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟಿದ್ವು ಅದರಲ್ಲೇ. ನಾನು ಮಸಿತಾ ಇದ್ದೆ, ನನ್ನ ಕೈಯಲ್ಲೇ ಆಗಲ್ಲ ಅಂತಂದು ನಮ್ಮ ಮನೆಯವರು ಮಸ್ತಾ ಇದ್ರು. ನೋಡ್ತಾ ಇರ್ಬೋದು, ಮಸದ್ ಕೊಟ್ಟರು ಚೆನ್ನಾಗಿ. ಕೈಲಿ ಮಸಿದ್ರೆ ನುಣ್ಣಗಾಗ್ಬಿಟ್ಟೈತೆ, ಮಿಕ್ಸರ್ಗೆ ಹಾಕ್ದಂಗೆ ಆಗ್ಬಿಟ್ಟಿತ್ತು. ತುಂಬಾನೇ ಚೆನ್ನಾಗಿ ಬಂದಿತ್ತು ಪಾಲಕ್ ಬೇಳೆ ಸಾರು. ಇಬ್ಬರು ಮಾತಾಡ್ಕೊಂತ ಹಂಗೆ ಮಸಿತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಹೊಗೆ ಬರ್ತಾ ಇದೆ, ಹಾಗೆ ಚೆನ್ನಾಗಿ ಕೂಡ ಬೇಳೆ ಕುದ್ದಿದೆ. ಚೆನ್ನಾಗಿ ಮಸಿದ ಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆವಾಗಲೇ ಅರಶಿನ ಮತ್ತು ಸಾಂಬಾರು ಪೌಡರ್ ಹಾಕಿ ಅದರಲ್ಲೇ ಕುದಿಸಿದ್ವಲ್ವ, ಇವಾಗ ಏನು ಹಾಕೋದು ಬೇಡ ಅಂತಂದು ಉಪ್ಪು ಅಷ್ಟೇ ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಕೈ ಆಡಿಸಿ ಇಡ್ತೀನಿ. ಈಗ ಇದಕ್ಕೆ ಹುಣ್ಸೆಹಣ್ಣಿನ ರಸ ಹಾಕ್ಬೇಕಂತಂದು ಹುಣ್ಸೆಹಣ್ಣು ನೆನೆ ಇಟ್ಕೊತಾ ಇದ್ದೆ. ಬೇಳೆ ಸಾರಿಗೆ ಹುಣ್ಸೆಹಣ್ಣಿನ ರಸ ಇದ್ರೇ ತುಂಬ ಟೇಸ್ಟಿಯಾಗಿ ಬರೋದಲ್ವ, ಅದಕ್ಕೆ ನಾನು ಹುಣ್ಸೆಹಣ್ಣು ನೆನೆ ಇಟ್ಟು ಚೆನ್ನಾಗಿ ಕಿವುಚ್ತಾ ಇದ್ದೀನಿ. ನಿಮಗೆ ಬೇಗ ಅಂದರೆ ರಸ ಬಿಡ್ಬೇಕಂತಂದರೆ ಬಿಸಿನೀರು ಹಾಕ್ಬಿಟ್ರೆ ಬೇಗ ನೀವು ಕಿವುಚ್ಬೋದು. ಇಲ್ಲಾಂದರೆ ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ತಣ್ಣೀರಲ್ಲಿ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ಕಿವುಚಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹುಣ್ಸೆಹಣ್ಣು ಇಷ್ಟ ಆಗಲ್ಲ ಅನ್ನೋರು ಒಂದು ಟೊಮೊಟೊ ಎಕ್ಸ್ಟ್ರಾ ಹಾಕ್ಕೊಂಬಿಟ್ರೆ ಹುಳಿ ಆಗುತ್ತೆ. ಇದು ನಾನು ಸ್ವಲ್ಪ ಹುಣ್ಸೆಹಣ್ಣು ಇರಲಿ ಅಂತಂದು ಹಾಕಿರೋದು. ಇವಾಗ ಹುಣ್ಸೆಹಣ್ಣೆಲ್ಲ ಕಿವುಚಿರೋದಾಯ್ತು. ಇವಾಗ ಹುಣ್ಸೆಹಣ್ಣು ಏನು ತೊಗೊಂಡಿರ್ತೀಯಲ್ಲ ಅದನ್ನು ಸೋಸ್ಬಿಟ್ಟು ಹಾಕಿದರೆ ಅದರಲ್ಲಿರೋ ಹಳ್ಳು ಅಥವಾ ಏನಾದರೂ ಕಡ್ಡಿ ಇದ್ದರೆ ಅದರಲ್ಲೇ ಉಳಿಯುತ್ತೆ ಅಂತಂದು ನಾನು ಸೋಸಿ ಹಾಕ್ತೀನಿ. ಹುಣ್ಸೆಹಣ್ಣು ಸೋಸಿ ಹಾಕೋದ್ರಿಂದ ಅದ್ರಲ್ಲಿ ತಳಗಿರೋ ಹಳ್ಳಿನ ಪದಾರ್ಥ ಅಥವಾ ಕಡ್ಡಿ ಅದ್ರ ಇದ್ದರೆ ಇದರಲ್ಲೇ ಉಳಿಯುತ್ತೆ ಅಂತ. ಚಾಚ್ ಸೋಸೋ ಜರಡಿ ಇರ್ತಲ್ಲ, ಅದರಲ್ಲೇ ನಾನು ಸೋಸಿದೆ. ಇವಾಗ ಸೋಸ್ಬಿಟ್ಟು ಚೆನ್ನಾಗಿ ಕೈ ಆಡ್ಬಿಟ್ರೆ ಬೇಳೆ ಸಾರು ಕುದಿಯೋಕಿಟ್ರೆ ಪಾಲಕ್ ಬೇಳೆ ಸಾರು ರೆಡಿ ಆಗುತ್ತೆ. ಹುಣ್ಸೆಹಣ್ಣಿನ ರಸ ಹಾಕಿದ ಮೇಲೆ ಚೆನ್ನಾಗಿ ಕೈ ಆಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಇಡ್ತೀನಿ ನಾನಿಲ್ಲಿ. ಜಾಸ್ತಿ ನೀರೇನು ಬೇಡ, ಯಾಕಂದರೆ ಗಟ್ಟಿ ಇರಲಿ ಅಂತಂದು, ಗಟ್ಟಿ ಬೇಳೆ ಥರ ಇರಲಿ ಅಂತಂದು ನಾನು ನೀರು ಭಾಳ ಹಾಕ್ತಾಯಿಲ್ಲ ಇಲ್ಲಿ. ಇದು ಕುದಿಸ್ಬಿಟ್ರೆ ಪಾಲಕ್ ಬೇಳೆ ಸಾರು ರೆಡಿ ಆಗುತ್ತೆ. ಇವಾಗ ಸ್ವಲ್ಪ ಕುದಿಯೋದಕ್ಕೆ ಇಡ್ತೀನಿ. ರೈಸ್ ಕೂಡ ರೆಡಿ ಆಗಿದೆ.
ಇವಾಗ ಸ್ವಲ್ಪ ಗ್ಯಾಸ್ ಹಚ್ಬಿಟ್ಟು ಒಂದೆರಡು ಕುದಿ ಚೆನ್ನಾಗಿ ಕುದೀಲಿ ಅಂತಂದು, ಯಾಕಂದರೆ ಹುಣ್ಸೆಹಣ್ಣಿನ ರಸ ಹಾಕಿರ್ತೀವಲ್ಲ, ಚೆನ್ನಾಗಿ ಕುದೀಲಿ ಅಂತಂದು ಇದನ್ನು ಇಡ್ತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಆರಿಸಿ ಇಳಿಸ್ಬಿಡೋದು ನೋಡ್ರಿ. ಪಾಲಕ್ ಬೇಳೆ ಸಾರು ಸೂಪರಾಗಿ ರೆಡಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಪಾಲಕ್ ಸೊಪ್ಪು ಸ್ವಲ್ಪ ಇದ್ದರೆ, ಸ್ವಲ್ಪ ಇದ್ರೂ ಹಾಕಿ ಟ್ರೈ ಮಾಡಿ, ಅಥವಾ ಜಾಸ್ತಿ ಇದ್ರೂ ಹಾಕಿ ಟ್ರೈ ಮಾಡಿ. ಇಲ್ಲಿ ನನ್ನ ಮಗಳು 6:30 ಆಗಿತ್ತು, ಇನ್ನಾದರೂ ಮಲಗಿದ್ಲವಳು.
ಜೈಶಾ ಗುಂಡಮ್ಮ ಇದ್ದಾಳ ನೋಡ, ಟೈಮು 6:30 ಆಗೈತೆ, ಎದ್ದಾಳು. ಮತ್ತೆ ರಾತ್ರಿ ಮಕಾನಲ್ಲ ನೀನು. ಎದ್ದ ಜೈಶಾ?
ನನ್ನ ಮಗಳು ಮಲಗೋಕ್ಕಿಂತ ಮುಂಚೆ ಮನೆ ಎಲ್ಲ ಯಾವ ಥರ ಮಾಡಿದಾಳೆ ನೋಡಿ. ಚಾಕ್ಲೇಟ್ ಬೇಕು ಅಂತಂದ್ಲು, ಚಾಕ್ಲೇಟ್ ಕೊಟ್ಟೆ. ಅಂದರೆ ಭಾಳ ಏನು ಕೊಡಲ್ಲ, ತಿಂದ್ಬಿಟ್ಟೆಲ್ಲ ಕವರಲ್ಲೇ ಒಕ್ಕಟ್ಟು ತನ್ನ ಡ್ರೆಸ್ ಎಲ್ಲ ಕಿತ್ತಾಡಿ, ಮತ್ತು ತನ್ನ ಬ್ಯಾಗಲ್ಲಿರೋ ಪೇಪರ್ನ ಅರ್ಧಾಕಿ ಸಾಕಾದ್ಮೇಲೆ ಒಂದು 3 ಗಂಟೆ ಸುಮಾರು ಮಲಗಿದ್ದು. 3 ಗಂಟೆ ಸುಮಾರು ಮಲಗಿದ್ದು 6:30 ಆಗಿದ್ರು ಏಳ್ತಾ ಇಲ್ಲ ನನ್ನ ಮಗಳು. ಇವಾಗೆಲ್ಲ ನಾನು ಕಸ ಹೊಡೆದು ಕ್ಲೀನ್ ಮಾಡಿದ್ನಿ. ಅವಳು ಎದ್ಮೇಲೆ ಮತ್ತೆ ಇದೇ ಥರ ಆಗುತ್ತೆ. ಮತ್ತೆ ಇದೇ ಅಲ್ವ ಕೆಲಸ ನಮ್ಮದು. ಮಕ್ಕಳು ಗಲೀಜು ಮಾಡಿದಾಗೆಲ್ಲ ನಾವು ಬಳಿಯೋದು, ಕಸ ಹಾಕಿದಾಗೆಲ್ಲ ನಾವು ಬಳಿಯೋತಾ ಇರೋದು. ಇವಾಗ ರೈಸು ಮತ್ತು ಪಾಲಕ್ ಬೇಳೆ ಸಾರು ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಬಂದೆ ನಾನು. ಇವಾಗ ಹಾಕ್ತಾ ಇದ್ದೀನಿ. ಇವಾಗ ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ಬೇಳೆ ಸಾರು ರೆಡಿ ಆಗುತ್ತೆ. ಬಿಸಿ ಬಿಸಿಯಾದ ಬೇಳೆ ಸಾರು ಉಣ್ಣೋದಕ್ಕೆ ರೆಡಿ ಆಗುತ್ತೆ. ನಾನು ಇದಕ್ಕೆ ನೀರು ಹಾಕಿಲ್ಲ, ಮತ್ತು ಗಟ್ಟಿ ಬೇಳೆ ಇರಲಿ ಅಂತಂದು, ಒಂಥರ ಗಟ್ಟಿಯಾಗಿರಲಿ ಅಂತಂದು, ಗಟ್ಟಿಯಾಗಿ ಇರಲಿ ಅಂತಂದು ಬೇಳೆ ಸಾರು ಮಾಡಿದೆ ನಾನು. ತುಂಬ ಚೆನ್ನಾಗಿರುತ್ತೆ ರೈಸಿಗೆ. ಇವಾಗ ನಾನು ನಿನ್ನೆ ಮಾಡಿರೋ ಚಪಾತಿ ಉಳಿದಿತ್ತು, ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತಂದು ಈ ಥರ ಗ್ಯಾಸ್ ಹಚ್ಬಿಟ್ಟು ಅದ್ರ ಮೇಲಿಟ್ಟು ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿದಾಗ ಕ್ರಿಸ್ಪಿ ಆಗ್ತಾವಲ್ವ, ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟಿಯಾಗಿರುತ್ತೆ. ಅದರಲ್ಲಿ ಗಟ್ಟಿಯಾಗಿ ಮಾಡಿದ್ದೀನಲ್ವ ಬೇಳೆ ಸಾರು, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ರೊಟ್ಟಿ ಸುಡ್ತಾ ಇದ್ದೀನಿ. ಭಾಳ ಏನಿದ್ದಿಲ್ಲ, ಎರಡೇ ಎರಡು ಚಪಾತಿ ಉಳಿದಿದ್ವು ನಿನ್ನೆವು, ಎರಡಿದ್ದು ಅವನ್ನೇ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೆ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಆ ಕಡೆ ಈ ಕಡೆ ತಿರುವಾಕ್ಬಿಟ್ರೆ ಅವು ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗ್ತಾವಂತಂದು ನಾನು ಮಾಡ್ತಾ ಇದ್ದೀನಿ. ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಕ್ರಿಸ್ಪಿಯಾಗಿ ಬೇಳೆ ಸಾರು ಜೊತೆಗೆ. ಫೈನಲಿ 2 ಚಪಾತಿನೂ ಬಿಸಿ ಮಾಡಾಯಿತು. ಇವಾಗ ನಾನು ಈಗ ಸರ್ವ್ ಮಾಡೋ ಟೈಮ್ ಬಂತು. ನಮ್ಮ ಮನೆಯವ್ರು ಕೂಡ ಜಲ್ದಿ ಬಂದಿದ್ರು, ಹಾಗಾಗಿ ಜಲ್ದಿನೇ ಊಟ ಮಾಡಿದ್ವಿ. ನೋಡ್ತಾ ಇರ್ಬೋದು, ಬೇಳೆ ಸಾರು ಕಾಂಬಿನೇಷನ್ಗೆ ಕ್ರಿಸ್ಪಿಯಾದ ಚಪಾತಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಂಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ.